ಸ್ನೇಹಿತರೆ ನಮಸ್ಕಾರ. ಅಲಾವಿ ಪರಂಪರೆ ಅಂದ್ರೆ ಏನು, ಕುದುರೆಕಾರರಂದ್ರೆ ಯಾರು, ಈ ಮೊಹರಮನ್ನ ಏಕೆ ಆಚರಣೆ ಮಾಡ್ತಾರೆ, ಹೀಗೆ ಹತ್ತು ಹಲವು ಪ್ರಶ್ನೆಗಳು ನನಗೆ ಸೋಷಿಯಲ್ ಮೀಡಿಯಾ ಮೂಲಕ, ವಾಟ್ಸಪ್ ಮೂಲಕ ಸಂದೇಶಗಳನ್ನ ಕಳಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಉತ್ತರ ಕೊಡ್ಬೇಕಂತೇಳಿ ಈ ಒಂದು ಕ್ಲಿಪ್ ಅನ್ನ ಮಾಡ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋವನ್ನ ಪೂರ್ತಿಯಾಗಿ ಕೇಳಿ ಮತ್ತೆ ಈ ವಿಡಿಯೋವನ್ನ ನಮ್ಮ ಅಲಾವಿ ಪರಂಪರೆಯ ಪ್ರತಿಯೊಬ್ಬರಿಗೂ ಕೂಡ, ನಿಮ್ಮ ಸ್ನೇಹಿತರಿಗೂ ಕೂಡ, ನಿಮ್ಮ ಭಕ್ತರಿಗೂ ಕೂಡ ಈ ವಿಡಿಯೋವನ್ನ ಕಳಿಸಿ, ಶೇರ್ ಮಾಡಿ. ಸ್ನೇಹಿತರೆ, ಅಲಾವಿ ಪರಂಪರೆ ಅಂತಕ್ಕಂತಹದ್ದು ಇವತ್ತು ನಿನ್ನೆಯ ಪರಂಪರೆಯಲ್ಲ, ಇದು ಶತಶತಮಾನಗಳಿಂದಲೂ ನಡೆದುಕೊಂಡು ಬಂದಿರತಕ್ಕಂಥ ಒಂದು ಪರಂಪರೆಯಾಗಿದೆ. ಬಡವರು, ಶ್ರೀಮಂತರು, ಮಧ್ಯಮ ವರ್ಗದವರು, ಜಾನಪದ ಜನರು ಎಲ್ಲರೂ ಸೇರಿಕೊಂಡು ಈ ಒಂದು ಪರಂಪರೆಯನ್ನ, ಭಾವೈಕ್ಯತ ಪರಂಪರೆಯನ್ನ ಹುಟ್ಟಾಕಿದ್ದಾರೆ. ಇದರ ಮೂಲ ಬಂದು ಕರ್ಬಲ. ಕರ್ಬಲಾದಲ್ಲಿ ಇಮಾಮ್ ಹುಸೈನ್, ಇಮಾಮ್ ಹಸನ್, ಇಮಾಮ್ ಕಾಸಿಂ, ಅಬ್ಬಾಸ್ ಅಲಿ ಅವರು, ಅಕ್ಬರ್ ಅಲಿ ಅವರು, ಅಸ್ಗರ್ ಅಲಿ ಅವರು, ಅದಕ್ಕಿಂತ ಮುಂಚೆ ಮಾ ಬಿಬಿ ಫಾತಿಮಾ, ಹಜರತ್ ಮೌಲಾ ಅಲಿ ಅವರು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಸತ್ಯ, ನ್ಯಾಯ, ನೀತಿ, ಪ್ರಾಮಾಣಿಕತೆ ಇವುಗಳಿಗೋಸ್ಕರ ತಾವು ಹುತಾತ್ಮರಾಗ್ತಾರೆ. ಆ ಹುತಾತ್ಮತೆಯನ್ನ ನೆನೆದೇ ಇವತ್ತಿನವರೆಗೆ ಇಡೀ ಜಗತ್ತಿನಾದ್ಯಂತ ಅವರನ್ನ ನೆನಪಿಸಿಕೊಳ್ತಾರೆ. ಹಾಗಾಗಿ ಈ ಒಂದು ಅಲಾವಿ ಪರಂಪರೆ ಅಂತಕ್ಕಂತಹದ್ದು ಹಲವು ರೀತಿಯಲ್ಲಿ ನಮ್ಮ ಭಾರತಕ್ಕೂ ಬಂತು. ಈ ಭಾರತದಲ್ಲಿ ಅವರನ್ನ ವರ್ಷಕ್ಕೊಮ್ಮೆ ನಮ್ಮ ಕಷ್ಟಗಳನ್ನ ಕೇಳಲಿಕ್ಕೋಸ್ಕರ, ನಮಗೆ ಇಷ್ಟಗಳನ್ನ ಈಡೇರಿಸುವ ವರಗಳನ್ನ ಕೊಡ್ಲಿಕ್ಕೋಸ್ಕರ ಹುಟ್ಟಿ ಬರ್ತಾರೆ ಅನ್ನುವ ಒಂದು ವಿಶ್ವಾಸದಲ್ಲಿ ಅವರ ಹುತಾತ್ಮತೆಯನ್ನ ಮತ್ತೆ ಹುಟ್ಟುವ ಕಾರಣಕ್ಕೆ, ಯಾಕಂದ್ರೆ ಅವರ ಸಾಂಕೇತಿಕ ರೂಪಗಳನ್ನ ಇಟ್ಟು ಆರಾಧಿಸ್ತಾರೆ, ಅವರನ್ನ ಗೌರವಿಸ್ತಾರೆ. ಅದಕ್ಕೋಸ್ಕರ ಮತ್ತೆ ಹುಟ್ಟಿದ್ರಲ್ಲ ಅನ್ನುವ ಸಂತೋಷಕ್ಕೋಸ್ಕರ ಹಬ್ಬವನ್ನಾಗಿ, ಅವರ ಹುತಾತ್ಮತೆಯನ್ನು ಹಬ್ಬವನ್ನಾಗಿ ಆಚರಣೆ ಮಾಡ್ತಾರೆ. ಈ ಮೊಹರಂನಲ್ಲಿ, ಈ ಅಲಾವಿ ಪರಂಪರೆಯಲ್ಲಿ ಸಾವಿರಾರು ಸಂಸ್ಕೃತಿಗಳು ಸಂಕರಣಗೊಂಡಿವೆ. ಈ ತನ್ನೊಳಗೆ ಸಾವಿರ ಸಂಸ್ಕೃತಿಗಳನ್ನ ತನ್ನೊಳಗೆ ಅರಗಿಸಿಕೊಂಡು ಈ ಒಂದು ಭಾವೈಕ್ಯತೆ ಒಂದು ಜಗತ್ತನ್ನ ನಮ್ಮ ಜಾನಪದೀಯ ಜನರು ಸೃಷ್ಟಿ ಮಾಡಿದ್ದಾರೆ. ಇಲ್ಲಿ ನಂಬಿಕೆ, ವಿಶ್ವಾಸ, ಭಕ್ತಿ ಇವುಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಪರಂಪರೆಯಾಗಿದೆ. ಇನ್ನು ಕುದುರೆಕಾರರು ಅಂತಂದ್ರೆ ಯಾರು ಅಂತಂದ್ರೆ, ಕುದುರೆಕಾರರು ಅಂದ್ರೆ ಇಮಾಮ್ ಹುಸನ್, ಇಮಾಮ್ ಹುಸೇನ್, ಹಜರತ್ ಮೌಲಾ ಅಲಿ, ಮಾ ಬಿಬಿ ಫಾತಿಮಾ, ಅಬ್ಬಾಸ್ ಅಲಿ, ಕಾಸಿಂ, ಇಮಾಮ್ ಕಾಸಿಂ, ಇಮಾಮ್ ಕಾಸಿಂ ಇವರ ಆಲಂಗಳನ್ನ, ಅಂದ್ರೆ ಇವರ ಹೆಸರಿನ ಮೂರ್ತಿಗಳನ್ನ ಹೊತ್ತು ಮೆರೆಸುವ ಜನರಿಗೆ ಕುದುರೆಕಾರರು ಅಂತ ಕರಿತೇವೆ. ಮತ್ತು ಇನ್ನು ಅನೇಕ ಕಡೆ ಕುದುರೆಕಾರರು ಅಂತಂದ್ರೆ ಅತ್ಯಂತ ಶುಭ್ರವಾಗಿ, ಪ್ರಾಮಾಣಿಕರಾಗಿ, ಅತ್ಯಂತ ನೈರ್ಮಲ್ಯವಾಗಿ ಒಬ್ಬ ಶರಣರ ತರ, ಸಂತರ ತರ ಬದುಕ್ತಾ ಇರ್ತಾರೆ. ಇದನ್ನ ಅರ್ಥ ಮಾಡಿಕೊಳ್ಳದೆ ಹಲವು ಮೀಡಿಯಾಗಳಲ್ಲಿ ಕೂಡ ಇವ್ರನ್ನ ಟೀಕಿಸ್ತಕ್ಕಂಥದ್ದು ಕೂಡ ನಾವು ನೋಡ್ತೇವೆ. ಅಲಾವಿ ಪರಂಪರೆ, ಅದರ ಮೂಲ ಯಾವುದು, ಅದರ ಹಿಂದಿನ ಇತಿಹಾಸ ಏನು, ಏನನ್ನೂ ಅರ್ಥ ಮಾಡಿಕೊಳ್ಳದ ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ ಮೀಡಿಯಾ ಅಂತ ಕರೆಸಿಕೊಳ್ಳುವ ಸೋಷಿಯಲ್ ಮೀಡಿಯಾಗಳಲ್ಲಿ ಮೀಡಿಯಾದವರು, ನಾವು ನ್ಯೂಸ್ ಚಾನೆಲ್ನವರು ಅಂತ ಹೇಳಿಕೊಂಡು ಒಂದು ಅಕೌಂಟನ್ನು ಕ್ರಿಯೇಟ್ ಮಾಡಿಬಿಟ್ಟು ನಮ್ಮ ಪರಂಪರೆಯ ಮುತ್ಯಗಳನ್ನ, ನಮ್ಮ ಪರಂಪರೆಯ ಕುದುರೆಕಾರರನ್ನ ಅತ್ಯಂತ ಅವಹೇಳನವಾಗಿ ಚಿತ್ರಿಸ್ತಾ, ಅವರ ಪರಂಪರೆಯನ್ನ ಟೀಕಿಸ್ತಾ ಇರ್ತಕ್ಕಂಥ ಹಲವು ಪತ್ರಕರ್ತರನ್ನ, ಅವರ ವಿಡಿಯೋಗಳನ್ನ ನಾವು ನೋಡಿದ್ದೇವೆ. ಸ್ನೇಹಿತರೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಟ್ಟವರು ಒಳ್ಳೆಯವರು ಇರುವ ಹಾಗೆ, ರಾಜಕಾರಣಿಗಳಲ್ಲಿ ಒಳ್ಳೆಯವರು ಕೆಟ್ಟವರು ಇರುವ ಹಾಗೆ, ಮಠಾಧಿಪತಿಗಳಲ್ಲಿ ಒಳ್ಳೆಯವರು ಕೆಟ್ಟವರು ಇರುವ ಹಾಗೆ, ಪತ್ರಕರ್ತರಲ್ಲಿ ಒಳ್ಳೆಯವರು ಕೆಟ್ಟವರು ಇರುವ ಹಾಗೆ, ಈ ಅಲಾವಿ ಪರಂಪರೆಯಲ್ಲಿ ಕುದುರೆಕಾರರು ಅಂತ ಕರೆಸಿಕೊಳ್ಳುವವರಲ್ಲಿ ಕೂಡ ಒಳ್ಳೆಯವರು ಕೆಟ್ಟವರು ಅಂತ ಇದ್ದಾರೆ. ಅದನ್ನ ಅರ್ಥ ಮಾಡಿಕೊಳ್ಳದೆ, ಅದನ್ನ ಸರಿಯಾಗಿ ಜನರಿಗೆ ಹೇಳದೆ ನಮ್ಮ ಕುದುರೆಕಾರರನ್ನ ಅನೇಕ ರೀತಿಯ ಕೆಟ್ಟ ಕೆಟ್ಟ ಶಬ್ದಗಳಿಂದ ನಿಂದಿಸ್ತಾ ಇದ್ದಾರೆ. ಅದು ಇರಲಿ. ಆಮೇಲೆ ಕುದುರೆಕಾರರಂದ್ರೆ ನಾನು ಆಗಲೇ ಹೇಳಿದ ಹಾಗೆ ಇಮಾಮ್ ಹಸನ್ ಹುಸೇನ್ ಅವರ ಪಂಜಾಗಳನ್ನ ಅಥವಾ ಅವರ ಸಾಂಕೇತಿಕ ರೂಪವಾದ ಮೂರ್ತಿಗಳನ್ನ ಹೊತ್ತು ಮೆರೆಸುವವರಿಗೆ ಕುದುರೆಕಾರರು ಅಂತ ಕರಿತೇವೆ. ಮೊಹರಂ ಅಂತಕ್ಕಂತಹದ್ದು 10 ದಿವಸಗಳ ಕಾಲ ಆಚರಿಸಲ್ಪಡುವ ಒಂದು ಆಚರಣೆಯಾಗಿದೆ. ಈ ಆಚರಣೆಯಲ್ಲಿ ಅವರ ನೆನಪುಗಳನ್ನ, ಅವರ ಪ್ರಾಮಾಣಿಕತೆಯ ಕಥೆಗಳನ್ನ ಹಾಡಿನ ಮೂಲಕ ಹಾಡಿ ಅವರ ಗುಣಗಾನ ಮಾಡಲಾಗ. ವರ್ಷಕ್ಕೊಮ್ಮೆ ಹುಟ್ಟಿ ಬರುವ ಇಮಾಮ್ ಹುಸೇನ್ ಅವರು, ಹಜರತ್ ಮೌಲಾ ಅಲಿ ಅವರು, ಬಿಬಿ ಫಾತಿಮಾ ಅವರು ನಮ್ಮ ಕಷ್ಟಗಳನ್ನ ಪರಿಹರಿಸ್ತಾರೆ, ನಮ್ಮ ಇಷ್ಟ ವರಗಳನ್ನ ದಯಪಾಲಿಸ್ತಾರೆ ಅನ್ನುವ ಅಚಲವಾದ ವಿಶ್ವಾಸದೊಂದಿಗೆ ಹೆಜ್ಜೆ ಆಡುವುದರ ಮೂಲಕ ಅವರು ಇದ್ದಾಗ ಅವರ ಪ್ರಾಮಾಣಿಕತೆಯನ್ನ, ಅವರ ಕಥೆಗಳನ್ನ, ಅವರ ಜೀವನವನ್ನ ಹಾಡಿನ ಮೂಲಕ ಹಾಡುವುದರ ಮೂಲಕ ಅವರ ಗುಣಗಾನಗಳನ್ನ ಮಾಡಲಾಗುತ್ತೆ. ಹರಕೆ, ಕೋರಿಕೆ, ಇಷ್ಟಾರ್ಥ ಇವುಗಳನ್ನು ಒಳಗೊಂಡು ಭಕ್ತಿ ಭಾವ ಇವುಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಪರಂಪರೆ. ಜನರ ಮನಸ್ಸಲ್ಲಿ, ನರನಾಡಿಗಳಲ್ಲಿ ಮೊಹರಂ ಅಂದ್ರೆ ಏನು? ನಮ್ಮ ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಮೊಹರಂ ಅಂತಂದ್ರೆ ಎಷ್ಟೋ ದೂರ ಕೂಡ ದುಡಿಲಿಕ್ಕೆ ಹೋಗಿರ್ತಕ್ಕಂಥವ್ರು ಕೂಡ ಊರಿಗೆ ಬಂದು ಈ ಒಂದು ಹಬ್ಬದಲ್ಲಿ, ಈ ಆಚರಣೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ತಾರೆ. ಸಣ್ಣ ಮಕ್ಕಳಿಂದ ಹಿಡಿದು ಹಣ್ಣು ಹಣ್ಣು ಮುದುಕರವರೆಗೂ ಮೊಹರಂನಲ್ಲಿ ಅತ್ಯಂತ ಸಂತೋಷ ಸಡಗರದಿಂದ, ಅಷ್ಟೇ ರೀತಿಯಲ್ಲಿ ದುಃಖದಿಂದಲೂ ಕೂಡ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾರೆ. ಇದನ್ನ ಅರ್ಥ ಮಾಡಿಕೊಳ್ಳದ ಹಲವು ಜನ ಇದನ್ನ ಟೀಕೆ ಮಾಡ್ತಾರೆ. ಇದರಲ್ಲಿರ್ತಕ್ಕಂಥ ಭಾವೈಕ್ಯತೆ, ಇಲ್ಲಿರ್ತಕ್ಕಂಥ ಮತಾತೀತವಾದ ಈ ಪರಂಪರೆ, ಜಾತ್ಯತೀತವಾದ ಒಂದು ಈ ಪರಂಪರೆ, ಇದನ್ನ ಅರ್ಥ ಮಾಡಿಕೊಳ್ಳದ ಅದೆಷ್ಟೋ ಜನರು ಈ ಒಂದು ವರ್ಗವನ್ನ ಟೀಕೆ ಮಾಡ್ತಕ್ಕಂತಹದ್ದು ನೋಡಿದ್ರೆ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ.